ಇರುವಂತ ನಮ್ಮ ಸಹೋದ್ಯೋಗಿಗಳಂತ ಮಾದೇವರವರೇ ಈಶ್ವರ್ ಖಂಡ್ರೆ ಅವರೇ ನಿಮ್ಮ ನೆಚ್ಚಿನ ಮಂತ್ರಿಗಳಂತ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಕೆ ಎಚ್ ಮುನಿಯಂನವ್ರೆ ರಾಣಿ ಸತೀಶ್ ಅವರೇ ಜಯಮಾಲಾ ಅವರೇ ಎಚ್ ಎಂ ಅವರೇ ರೂಪಾ ಶಿಶಿಧರ್ ಅವರೇ ಸೌಮ್ಯ ರೆಡ್ಡಿ ಅವರೇ ಅವರೇ ಪದ್ಮಾವತಿ ಅವರೇ ಜ ನಾಯ್ಕರವರೇ ಶ್ರೀಮತಿ ಲೀಲಾ ವಿರೈ ಅವರೇ ಮತ್ತು ವೇದಿಕೆ ಇರುವಂತಹ ಎಲ್ಲ ಇತರೆಲ್ಲ ಚೇರ್ಮನ್ಗಳೇ ಶಾಸಕ ಮಿತ್ರರೇ ಎಲ್ಲ ಗಣ ಶಾಸಕರೇ ಸಂತಿಸಬೇಕು ಎಲ್ಲ ಅಧಿಕಾರಿಗಳೇ ಒಂದು ದೊಡ್ಡ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ఈ భూమీయ మే మార్గదర్శనం కొట్టు ఈ దేశ భవిష్యవన్న నిర్మాణ ఇందిరాధివరదర్శ ఇంది చింతే రాత్రి సమాజ దుడిత ఎల్ నన్న తాజ నన్న సాక్షాత్ నమస్కార అర్పస్ నేను నగంగా ఒక మాతాయితీ ನಿಮ್ಮಿಗಮ್ ಹುಳಿ ಇಲ್ಲ ದುಂಬಿಗಿಂ ಗರಿ ಇಲ್ಲ ಶಂಪುಕ್ಕಿಂತ ಅಹಿಂಗ ದೇವರಿಲ್ಲ ಅಂದ್ರೆ ನಿಮ್ಮೆಣಿಗೆಲ್ಲ ನಿಂಬೇಡು ನಿಮ್ಮ ಎಲ್ಲ ಹುಳಿಗಳಿಗಿಂತ ಬಹಳ ಶ್ರೇಷ್ಠವಾದಂತ ಹುಳಿ ನಿಂಬಿಡುತ್ತೆ ದ್ರಾಕ್ಷಿ ಹುಳಿ ಉಸೆ ಹುಳಿ ಬಾವುಳಿ ಎಲ್ಲ ನೀವೆಲ್ಲ ಎಲ್ಲ ಹುಳಿಗಳಿಗೂ ಶ್ರೇಷ್ಠವಾದದ್ದು ನಿಂಬಿಡುತ್ತೆ ದುಮ್ಮಿಗಿಂ ಇಲ್ಲ ಅಂದ್ರೆ ಈ ಕಪ್ಪು ಈ ಮೈಕಲ್ಲಿರೋ ಕಪ್ಪು ಗೋಂದಲ್ಲಿರೋ ಕಪ್ಪು ನೀವು ಬಟ್ಟೆಲಿರೋ ಕಪ್ಪುಗಿಂತ ನಮ್ಮ ಹಳ್ಳಿಗೆ ಓಡುವಂತ ದುಬ್ಬಿ ಮಗಕ್ಕೆ ಗ್ಲಾಸ್ ಅನ್ನ ಉಳ ಇರ್ತದಂತೆ ಹಿಂದೂ ಧರ್ಮದಲ್ಲಿ ಶಿವ ಪರಮೇಶ್ವರ ಅಂದ್ರೆ ಅವನಿಗೆ ಶಪ್ಪು ಅಂತ ಕರೀತಾರೆ ಅಂದ್ರೆ ಇಲ್ಲ ಉಳಿಯಿಲ್ಲ ದುಂಬಿಗಿಂ ಇಲ್ಲ ಶಿಬ್ಬು ಅಧಿಕ ದೇವರು ಹೇಳಿದ್ರೆ ಎಲ್ಲಾ ದೊಡ್ಡ ದೇವರು ಪರಮೇಶ್ವರ ಶಿವ ಅಂತ ಕರೀತಾರೆ ಮೇಲೆ ಏನಪ್ಪ ಹೇಳ್ತಾರೆ ಸಮಗ್ರ ಅಂದ್ರೆ ನಿಂಬೆಗಿಂ ಉಡಿ ಇಲ್ಲ ನಂಬಿಗಿಂ ಕರಿ ಇಲ್ಲ ಶಂಪುಗಿಂತ ಅಧಿಕ ದೇವರಿಲ್ಲ ನಂಬಿಕೆಗಿಂತ ದೊಡ್ಡ ಗುಣ ಇಲ್ಲ ಅಂತ ಹೇಳ್ತಾರೆ ಅಂದ್ರೆ ಎಲ್ಲಾ ಗುಣಗಳಕ್ಕಿಂತ ದೊಡ್ಡ ಗುಣ ಯಾವ್ದಪ್ಪ ಅಂದ್ರೆ ನಂಬಿಕೆ ಆಯ್ಕೆ ಈ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಅಂದ್ರೆ ರಾಜ್ಯದಾಗಲಿ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಹೆಣ್ಣು ಮಕ್ಕಳ ಮೇಲೆ ಅಪಾರವಾದಂತಹ ನಂಬಿಕೆಯನ್ನು ಇಟ್ಕೊಂಡು ನಾವು ಕಾರ್ಯಕ್ರಮಗಳನ್ನ ನಾವು ರೂಪಿಸ್ಕೊಂಡು ನಾವು ಬರ್ತಾ ಇದ್ದೇವೆ ಆ ರೂಪನೇ ಇವತ್ತು ಇಂದಿರಾ ಗಾಂಧಿ ಅವರ ಶಕ್ತಿ ಇಡೀ ಪ್ರಪಂಚಕ್ಕೆ ಒಂದು ಹೆಸರನ್ನ ತಂದು ಕೊಟ್ಟಂತ ಶಕ್ತಿ ಇಂದಿರಾ ಗಾಂಧಿ ಅವರು ಕೊಟ್ಟಂತ ಕಾರ್ಯಕ್ರಮದ ಐವತ್ತು ವರ್ಷದ ಸಂಭ್ರಮ ಒಂದು ನಾವು ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ ನಿಮ್ಮ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರು ನಮ್ಮ ಸಹೋದ್ಯೋಗಿಗಳು ಅವರು ಅನೇಕ ಕಾರ್ಯಕ್ರಮಗಳ ಬಗ್ಗೆ ತಮ್ಮನ್ನ ಚರ್ಚೆಯನ್ನು ಮಾಡ ಎಲ್ಲ ಕಾಲದಲ್ಲೂ ಕೂಡ ಏನು ಯಾವ ರೀತಿ ಕಾರ್ಯಕ್ರಮಗಳನ್ನ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾವು ಕೊಟ್ಟಿದ್ದೇವೆ ಎಂಬ ಮಾತನ್ನು ಕೂಡ ಅವರಿಗೆ ಮಾಡುವುದು ನಾನು ಒಂದು ಇನ್ನೊಂದು ಮಾತು ಹೇಳ್ತಾ ಇರ್ತೇನೆ ದೇವರು ಹೊರಗೂ ಕೊಡುವುದಿಲ್ಲ ಶಾಪನು ಕೊಡುವುದಿಲ್ಲ ಆದ್ರೆ ಅವಕಾಶ ಮಾತ್ರ ಕೊಡ್ತೇನೆ ಅಂತ ಆ ಅವಕಾಶ ಸಿಕ್ಕಂತ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಇವತ್ತು ಎಲ್ಲ ಗೃಹ ಲಕ್ಷ್ಮಿಗಳ ಸಹಕಾರ ಸಂಘ ಸ್ಥಾಪನೆ ಮಾಡಿ ಇದೊಂದು ಐತಿಹಾಸಿಕ ದಿನ ಈ ಅಕ್ಕಪಡಿಯನ್ನು ಕೂಡ ಒಂದು ಐತಿಹಾಸಿಕ ದಿನ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ ನಾನು ಸಿದ್ದರಾಮಯ್ಯ ನಾವಿಬ್ಬರು ಸೇರಿ ನನಗೆ ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಶ್ರೀಮತಿ ಸೋನಿಯಾ ಗಾಂಧಿ ಅವರು ನೇಮಕ ಮಾಡಿದಾಗ ನಾನು ಈ ರಾಜ್ಯದ ಜನತೆ ಬಗ್ಗೆ ಒಂದು ಮಾತನ್ನು ಕೊಟ್ಟಿದ್ದೆ ಏನೆಂದ್ರೆ ನನಗೆ ಹೆಣ್ಣು ಮಕ್ಕಳ ಮೇಲೆ ಯುವಕರ ಮೇಲೆ ಅಪಾರವಾದಂತ ನಂಬಿಕೆ ಅಂತ ಹೇಳಿ ಆ ನಂಬಿಕೆ ಹಿನ್ನೆಲೆಯಲ್ಲಿ ಇವತ್ತು ನಾವು ಮೂರು ಕಾರ್ಯಕ್ರಮಗಳನ್ನ ಏನು ನಾವು ಕೊಟ್ಟಿದ್ದೇವೆ ಐದು ಗ್ಯಾರಂಟಿಗಳಲ್ಲಿ ಮೂರು ಕಾರ್ಯಕ್ರಮಗಳು ನೇರವಾಗಿ ಹೆಣ್ಣು ಕುಟುಂಬದ ಕಂಡು ಆ ಹೆಣ್ಣಿಗೆ ಶಕ್ತಿ ಕೊಡಬೇಕು ಆ ಹೆಣ್ಣಿಗೆ ಶಕ್ತಿ ಕೊಟ್ಟಾಗ ಮಾತ್ರ ಸಮಾಜ ಅನುಕೂಲ ಆಗ್ತದೆ ಅಂತೇಳಿ ಐದು ಗ್ಯಾರಂಟಿಗಳ ನಾವು ಈ ಮೂರು ಗ್ಯಾರಂಟಿಗಳನ್ನ ಹೆಣ್ಣು ಮಕ್ಕಳಿಗೆ ನೇರವಾಗಿ ಸಹಾಯ ಮಾಡುವಂತಹ ಕಾರ್ಯಕ್ರಮವನ್ನು ನಾವು ರೂಪಿಸಿದ್ದೇವೆ ಇವತ್ತು ಅಂಗನವಾಡಿ ಕಾರ್ಯಕ್ರಮ ಅಂಗನವಾಡಿ ಕಾರ್ಯಕ್ರಮ ಇಂದಿರಾ ಗಾಂಧಿ ಅವರ ನೂರು ಐವತ್ತು ವರ್ಷದ ಹಿಂದೆಯ ದೃಷ್ಟಿ ನೀವು ಬರೀ ಹೆಣ್ಣು ಮಕ್ಕಳ ಒಂದು ಕುಟುಂಬವನ್ನ ನೀವು ಅಭಿವೃದ್ಧಿ ಮಾಡ್ತಾ ಇಲ್ಲ ತಮ್ಮ ಕುಟುಂಬವನ್ನ ಬದಿಗಟ್ಟಿ ತಮ್ಮ ನಿಮ್ಮ ಹೋರಾಟ ನಿಮ್ಮ ಪರಿಶ್ರಮ ನಾವು ಯಾರು ಕೂಡ ಬರೆಯಲಿಕ್ಕೆ ಸಾಧ್ಯ ಇಲ್ಲ ಬಂದಿದ್ದೇವೆ ಇವತ್ತು ತಾವು ಅಂಗನವಾಡಿಯ ಕಾರ್ಯಕರ್ತರಲ್ಲ ನೀವು ಸಮಾಜದ ಪೋಷಕರು ನೀವು ಸಮಾಜದ ತಾಯಿಂದ ನೀವು ಒಂದೇ ನೀವು ಜನ್ಮ ಕೊಟ್ಟಂತ ತಾಯಿಯಲ್ಲ ಆ ತಾಯಿಯ ಎರಡನೇ ಸ್ಥಾನದಲ್ಲಿ ನೀವು ಈ ಒಂದು ಸಮಾಜವನ್ನು ನೀವು ನಿರ್ಮಾಣವನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಆಶಾ ಕಾರ್ಯಕರ್ತ ಕಾರ್ಯಕ್ರಮ ಸೋನಿಯಾ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ನಡೀತು ಇವತ್ತು ಶ್ರೀಶಕ್ತಿ ಕಾರ್ಯಕ್ರಮ ನಾನು ಸಹಕಾರ ಮಂತ್ರಿ ಆಗಿದ್ದೆ ಆ ಒಂದು ಗೌರ್ನರ್ ರಮಾದೇವಿಯವರು ಗೌರ್ವರ್ ನಾನು ಒಂದು ಕಾರ್ಯಕ್ರಮಕ್ಕೆ ಬೀದರ್ ಹೋಗಿದ್ದೆ ಅಲ್ಲಿ ಆ ಸಂಘಟನೆಯನ್ನು ನಾನು ನೋಡಿದೆ ಬಂದು ಎಸ್ ಆರ್ ಕೃಷ್ಣ ಈ ಹೆಣ್ಣು ಮಕ್ಕಳ ಬಗ್ಗೆ ನಾವು ನಾವು ಮಾಡಬೇಕು ಅಂತೇಳಿ ಅವತ್ತು ಆ ಶ್ರೀ ಶಕ್ತಿಯ ವಿಚಾರವನ್ನ ಚರ್ಚೆ ಮಾಡಿ ಕ್ಯಾಬಿನೆಟ್ ಅಲ್ಲಿ ನಾನು ಕೃಷ್ಣವರು ಮತ್ತು ಅನೇಕ ಅಧಿಕಾರಿಗಳನ್ನ ಮತ್ತೆ ಸಪ್ರೇಟ್ ಆಗಿ ಮಾತಾಡಿ ಮೋಟಿ ಈ ಜವಾಬ್ದಾರಿಯನ್ನು ವಹಿಸಬೇಕು ಅಂತೇಳಿ ಇದನ್ನು ಕೊಟ್ಟು ಇಡೀ ರಾಜ್ಯದಲ್ಲಿ ಒಂದು ಆರ್ಥಿಕವಾದಂತಹ ಕ್ರಾಂತಿ ಇವತ್ತು ಮಕ್ಕಳು ಮನೆಯಿಂದ ಹೊರಗಡೆಯಿಂದ ಬಂದು ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅವರ ಕುಟುಂಬವನ್ನ ರಕ್ಷಣೆ ಮಾಡುವಂತೂ ಒಂದು ಶಕ್ತಿ ಈ ದೇಶದಲ್ಲಿ ಒಂದು ಸರ್ಕಾರ ಕೊಟ್ಟಿದೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ಯಾರು ಕೂಡ ಬರೆಯಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ವರ್ದಕ್ಷಿಣೆ ನಿಷೇಧ ಕಾಯ್ದೆ ಬಾದಾಮಿ ವಾದ ತಡೆಯ ಕಾಯ್ದೆ ಮಕ್ಕಳಿಗೆ ಬಿಸಿ ಊಟ ಕಾಯ್ದೆ ಕಾರ್ಯಕ್ರಮ ಇವತ್ತು ಅಕ್ಕಾಪಣೆ ಇದೆಲ್ಲ ಯಾರು ಕೊಟ್ಟರು ನಾನು ಬಿಜೆಪಿ ಸರ್ಕಾರ ಜನತಾ ಸರ್ಕಾರಕ್ಕೆ ನಾನು ಟೀಕೆ ಮಾಡಲಿಕ್ಕೆ ನಿಮ್ಮ ನಿಂತಿಲ್ಲ ಚುನಾವಣೆಯಲ್ಲಿ ತಾವೆಲ್ಲ ಕೂಡ ಅನೇಕರು ನಾಯಕರಾಗಿ ಬೆಳೆದಿದ್ದೀರಿ ಬಹಳ ಜನ ಮುನ್ಸಿಪಾರ್ಟಿಯ ನನಗೆ ಬಹಳ ಸಂತೋಷ ಆಗ್ತದೆ ಬಂಧುಗಳೇ ನಿಮ್ಮ ಸೇವೆ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಕ್ಷರ ಕಲಿಸುವಂತಹ ಸರಸ್ವತಿಯ ಸಂಗತಿಯಲ್ಲಿ ಕರ್ನಾಟಕ ಮತ್ತು ಭಾರತದ ಭವಿಷ್ಯ ಪರಿಗಣಿತ ಮುನ್ನುಡಿಯನ್ನ ನೀವೆಲ್ಲ ಅಂಗನವಾಡಿಯ ಕೆಲಸವನ್ನ ಕಾರ್ಯಕರ್ತರಾಗಿ ಸೇವೆಯ ಸಮಾಜ ಸೇವೆಯನ್ನು ಮಾಡ್ಕೊಳ್ತಾ ಇದ್ದೀವಿ ಮನೆಯ ಮೊದಲನೆಯ ಪಾಠದ ಶಾಲೆ ತಾಯಿ ಹಾಗೆ ಮೊದಲನೆಯ ಗುರು ತಾಯಿ ನಂತರ ಎರಡನೇ ಜವಾಬ್ದಾರಿ ಅಂತ ಅವೆಲ್ಲ ಈ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ ನಿಮ್ಮ ಸಂತದ ಮನ ಮಕ್ಕಳಿಗೂ ಸಮಯ ಕೊಡದೆ ಬರೀ ಡಿ ಕೆ ಶಿವಕುಮಾರ್ ಅಂತ ಯಾರು ಶ್ರೀಮತಿ ಮತ್ತು ಶ್ರೀ ಡಿ ಕೆ ಶಿವಕುಮಾರ್ ಅಂತ ಹೇಳ್ತಾರೆ ಪರಮೇಶ್ವರ ಕರಿಬೇಕಾರೆ ಪಾರ್ವತಿ ಅಂತ ಅಂತಾರೆ ಲಕ್ಷ್ಮಿ ಕರಿಬೇಕಾದ್ರೆ ಲಕ್ಷ್ಮಿ ವೆಂಕಟೇಶ್ವರ ಅಂತ ಕರೀತಾರೆ ಗಣೇಶನ್ ಮದುವೆ ಮಾಡ ಗಣೇಶನಿಗೆ ಮದುವೆ ಆಗಲಿಲ್ಲ ಹಬ್ಬ ಮಾಡುವಂತ ಸಂದರ್ಭದಲ್ಲಿ ಬಂದು ಗೌರಿ ಹಬ್ಬ ಮಾಡ್ತೀವಿ ಆಮೇಲೆ ಗಣೇಶನ ಹಬ್ಬ ಮಾಡ್ತೀವಿ ಯಾವ್ದಾದ್ರು ಹೋದ್ರೆ ಆ ಗ್ರಾಮ ದೇವತೆ ಯಾವುದು ಅಂತ ಕೇಳ್ತೀವಿ ಈ ಬೆಂಗಳೂರು ನಗರಕ್ಕೆ ಬಂದ್ರೆ ಈ ದೇವತೆ ಅಣ್ಣಮ್ಮ ಅಂತ ಕರಿತೀವಿ ಹಂಗೆ ಪ್ರತಿ ಸಂದರ್ಭದಲ್ಲೂ ಕೂಡ ಈ ಭೂಮಿ ತಾಯಿಗೆ ಗೌರವ ಕೊಡುವಂತಹ ಪದ್ಧತಿ ಸಂಸ್ಕೃತಿ ಈ ದೇಶದಲ್ಲಿ ಉಳಿಸಿಕೊಂಡು ನಾವು ಬಂದಿದ್ದೀವಿ ಅಂತ ಪವಿತ್ರವಾದಂತ ಭೂಮಿಲಿ ನಾವೆಲ್ಲ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಇವತ್ತು ಮಹಿಳೆ ಮತ್ತು ಮಕ್ಕಳ ಸುರಕ್ಷಿತವಾಗಿ ಸಮಾಜವನ್ನ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನಿಮ್ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇವತ್ತು ಇದೆ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇವತ್ತು ನಿಮಗೆ ಶಕ್ತಿಯನ್ನು ಕೊಡಬೇಕು ಅಂತೇಳಿ ಇವತ್ತು ಒಂದು ಕೋಟಿ ಒಂದೇ ಒಂದು ಲಕ್ಷ ಕೋಟಿ ಒಂದು ಲಕ್ಷ ಕೋಟಿ ಎಂಟು ಸಾವಿರ ಸೇರಿ ಇವತ್ತು ಗೃಹಲಕ್ಷ್ಮಿ ಹಣವನ್ನು ಕೊಟ್ಟು ಇಡೀ ದೇಶಕ್ಕೆ ಈ ಐದು ಗ್ಯಾರಂಟಿಗಳನ್ನು ಕೊಡುವಾಗ ಶ್ರೀ ಅವರು ನಮ್ಮ ಟೀಕೆ ಮಾಡುದು ಇದು ಸಾಧ್ಯನಾ ಅಂತ ಹೇಳಿದ್ರು ಎಲ್ಲರೂ ಕೂಡ ಹತ್ತು ಕೆ ಜಿ ಅಕ್ಕಿ ಕೊಡುವಂತಹ ಕಾರ್ಯಕ್ರಮವನ್ನು ನಿರ್ಮಿಸಿತು ಯುವಕರಿಗೆ ಶಕ್ತಿ ಕೊಡುವಂತಹ ಕಾರ್ಯಕ್ರಮವನ್ನು ಕೊಟ್ಟು ಇವತ್ತು ಗೃಹಲಕ್ಷ್ಮಿ ಬೆಳಗಾವಿನಲ್ಲಿ ಪ್ರಾರಂಭ ಮಾಡಿತು ನಿಮ್ಮೆಲ್ಲರೂ ಕೂಡ ಉಚಿತವಾಗಿ ವಿದ್ಯುತ್ ಶಕ್ತಿಯನ್ನು ಕೊಡುವಂತ ತೀರ್ಮಾನ ಎರಡು ಸಾವಿರ ರೂಪಾಯಿ ಕೊಡುವಂತ ತೀರ್ಮಾನ ಹತ್ತು ಕೆ ಜಿ ಅಕ್ಕಿ ಕೊಡುವಂತ ತೀರ್ಮಾನ ಎಲ್ಲರೂ ಕೂಡ ಇಂತಹ ಒಂದು ಯುವಕರಿಗೆ ಉದ್ಯೋಗ ಇಲ್ಲದವರಿಗೆ ಕೊಡುವಂತಹ ಈ ಐದು ಗ್ಯಾರಂಟಿಗಳೇನಿದೆ ಈ ಕೈ ಇಷ್ಟು ದಾರವಾಗಿ ಕೊಡುವಂತ ಕೆಲಸ ಇಡೀ ರಾಷ್ಟ್ರದಲ್ಲಿ ಇವತ್ತು ಮೋದಿ ಸರ್ಕಾರ ನಮ್ಮನ್ನ ಇವತ್ತು ನಮ್ಮನ್ನ ಮಾರ್ಗದರ್ಶನ ನೋಡಿಕೊಂಡು ನಾವು ಮಾಡುವಂತ ಕೆಲಸವನ್ನ ನೋಡುವಂತ ಕೆಲಸ ಇಡೀ ದೇಶದಲ್ಲಿ ಇವತ್ತು ನೋಡ್ಕೊಂಡು ಬರ್ತಾ ಇದೆ ಯಾಕೆ ಕಾರ್ಯ ಕುಟುಂಬವನ್ನ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಈ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ನಾವು ರೂಪಿಸಿಕೊಳ್ತಾ ಇದ್ದೇವೆ ಶ್ರೀಮತಿ ಸೋನಿಯಾ ಗಾಂಧಿ ಈ ದೇಶದ ಕಾಂಗ್ರೆಸ್ ಪಕ್ಷದ ಅಧಿಕ ಆಗಿ ಸುಮಾರು ಇಪ್ಪತ್ತು ವರ್ಷ ಕೆಲಸ ಮಾಡಿದ್ರು ಅಧಿಕಾರ ತ್ಯಾಗ ಮಾಡಿದ್ರು ಅವತ್ತಿನ ಕಾಲದಲ್ಲಿ ಅಬ್ದುಲ್ ಕಲಾಂ ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅಂತೇಳಿ ಇಂದಿರಾ ಗಾಂಧಿ ಅವರ ಸೊಸೆಗೆ ಕರೆದರು ನನಗೆ ಬೇಡ ಈ ದೇಶದ ಆರ್ಥಿಕ ತಜ್ಞ ಈ ದೇಶವನ್ನು ಅಂತ ಅಂತೇಳಿ ಪ್ರಧಾನಮಂತ್ರಿ ಸ್ಥಾನವನ್ನ ತ್ಯಾಗ ಮಾಡಿ ಆ ಹೆಣ್ಣು ಆ ತಾಯಿ ಮನಮೋಹನ್ ಸಿಂಗ್ ಅಧಿಕಾರವನ್ನು ಕೊಟ್ಟು ಇವತ್ತು ಆಶಾ ಕಾರ್ಯಕರ್ತ ಕಾರ್ಯಕ್ರಮ ಅವ್ರ ಮುಖಾಂತರ ಹಳ್ಳಿಗಳ ಹಳ್ಳಿಗಳಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ತಾನ ಕಲ್ಪಿಸಿದ್ದೀರಿ ಎಲ್ಲ ಹೆಣ್ಮಗಳು ಕೂಡ ಉದ್ಯೋಗ ಇದೆ ಕೂಡ ಉದ್ಯೋಗವನ್ನು ಕೊಡಬೇಕು ಅಂತೇಳಿ ನೋಡ್ಕೊಂಡು ನಾವು ಬರ್ತಾ ಇದ್ದೇವೆ ಹಂಗೆ ನಾನು ತಮ್ಗೆ ನಮ್ಮ ಅಂಗನವಾಡಿಯ ಸಮಾಜಕ್ಕೆ ಸೇವೆ ಮಾಡಿದಂತ ಎಲ್ಲ ಪೋಷಕರಿಗೆ ಮನವಿ ಈ ಸರ್ಕಾರ ನಮ್ದಲ್ಲ ಈ ಸರ್ಕಾರ ಈ ಸರ್ಕಾರ ನಿಮ್ದು ನಿಮಗೋಸ್ಕರ ನಿಮ್ಮ ಅಭಿವೃದ್ಧಿಗೋಸ್ಕರ ನಾವು ಈ ಸರ್ಕಾರದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ರೂಪಿಸಿಕೊಂಡು ಬರ್ತಾ ಇದ್ದೇವೆ ವಿಶ್ವಾಸ ಇರಲಿ ಹೆಚ್ಚು ದೊಡ್ಡ ಸಂಖ್ಯೆಯಲ್ಲಿ ತಾವು ಸೇರಿದ್ದೀರಿ ಇವತ್ತು ತಾವು ಜನ್ಮ ನೀಡ್ತಾರಂತ ತಾಯಿಯಲ್ಲಿ ನೀವು ಈ ಒಂದು ಯೋಪನವಾಗಿ ತಾಳ್ಮೆಯಿಂದ ಅಕ್ಕ ನೀವು ನೀವು ಜೊತೆಯಾಗಿ ನೀವು ಹಾಗೆ ಉಪ್ಪಿನಲ್ಲಿ ಆದ್ಯತೆ ಮಾಡುವಂತ ಮಗಳು ನೀವು ಸತ್ತಾಗ ಜಾಗವನ್ನು ಕೊಡುವಂತ ಭೂಮಿ ತಾಯಿ ನೀವು ಆದ್ರಿಂದ ನಿಮ್ಮ ಭವಿಷ್ಯಕ್ಕೆ ನೀವು ಮಂಗಳ ದೀಪವನ್ನು ಕೂಡ ಎಲ್ಲ ಸಂದರ್ಭದಲ್ಲೂ ಕೂಡ ಮನೆಯಲ್ಲಿ ದೀಪವನ್ನು ಬೆಳುವಂತ ದೀಪದ ಜ್ಯೋತಿ ನೀವು ಆದ್ದರಿಂದ ಇವತ್ತು ಈ ಬದುಕಿಗೆ ನೀವು ದೊಡ್ಡ ಸಾಕ್ಷಿಯಾಗಿ ನಾವೆಲ್ಲ ಒಡ್ಕೊಂಡಿದ್ದೀರಿ ನಿಮ್ಮ ಸೇವೆಯನ್ನು ನಾವು ಮಾಡಲಿಕ್ಕೆ ಸಾಧ್ಯ ಇಲ್ಲ ನೀವೆಲ್ಲ ನಿಮ್ಮೆಲ್ಲ ಆಶೀರ್ವಾದದಿಂದ ಮತ್ತೆ ಈ ರಾಜ್ಯದಲ್ಲಿ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಮತ್ತೆ ನೀವೆಲ್ಲ ಸೇರಿ ನಮ್ಗೆ ಅವಕಾಶವನ್ನು ಕಲ್ಪಡಿಸ್ಬೇಕು ನಿಮ್ಮ ಆಶೀರ್ವಾದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಮೇಲೆ ಯಾವಾಗಲೂ ಕೂಡ ಇಲ್ಲೇ ನಮ್ಮ ಮೇಲೆ ಇರಲಿ ಈ ಕಾಂಗ್ರೆಸ್ ಸರ್ಕಾರ ನಿಮ್ಮ ಬದುಕಿನಲ್ಲಿ ಯಾವ ಕೂಡ ನಿಮ್ಮ ದೀಪವನ್ನ ರಚಿಸುತ್ತದೆ ಆ ದೀಪ ನಿಮ್ಮಿಂದ ಬೆಳಗಿ ಇವತ್ತು ವಿಶೇಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಈ ಇಲಾಖೆಯ ನಾಯಕತ್ವವನ್ನು ವಹಿಸಿಕೊಂಡು ಒಂದು ದೊಡ್ಡ ಕ್ರಾಂತಿಕಾರಿ ಬದಲಾವಣೆಯನ್ನು ಮಾಡಿದ್ದಾರೆ ಇಡೀ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಕುಟುಂಬಗಳಿಗೆ ಮನೆಯ ಯಜಮಾನರಿಗೆ ನೇರವಾಗಿ ಒಂದು ರೂಪಾಯಿ ಕೂಡ ಲಜ್ಜಿಯನ್ನ ಪಡ್ಕೊಂಡಿದೆ ನೇರವಾಗಿ ಅವರ ಮನೆ ಪಾಲ್ವೆ ಹಣವನ್ನು ತರಿಸುವಂತ ಜವಾಬ್ದಾರಿಯನ್ನು ವಹಿಸಿಕೊಂಡು ಇವತ್ತು ಸಂಘಟನೆಯನ್ನು ಮಾಡಿಕೊಂಡು ನಿಮ್ಮ ಹೃದಯದಲ್ಲಿ ಇದ್ದಾರೆ ನಮ್ಮ ಸರ್ಕಾರಕ್ಕೆ ಒಂದು ದೊಡ್ಡ ಆಸ್ತಿಯಾಗಿ ಇವತ್ತು ಅವರು ಕೂಡ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ ಅವ್ರಿಗೆ ಅವರ ತಂಡದ ಎಲ್ಲ ಅಧಿಕಾರಿಗಳಿಗೆ ಅವರ ಸಹೋದ್ಯೋಗಿಗಳಿಗೆ ಅವರ ಮಿತ್ರರಿಗೆ ಅವರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಅನೇಕ ಚೇರ್ಮನ್ಗಳಿಗೆ ಅವರೆಲ್ಲರೂ ಕೂಡ ಶುಭವನ್ನು ಹಾರೈಸಿ ಇಡೀ ಸರ್ಕಾರ ಅವರ ಜೊತೆ ನಿಂತ ಹೇಳಿ ಪ್ರಾರ್ಥಿಸಿ ಶುಭವನ್ನ ಹಾರೈಸಿ ನನ್ನ ಮಾತನ್ನು ಜೈ ಹಿಂದ್ ಜೈ ಕರ್ನಾಟಕ ಜೈ ಶ್ರೀ ಶಕ್ತಿ